ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೇಳಿಬಂದಂತಹ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಈಗ ಕಾಂಗ್ರೆಸ್ ಸರ್ಕಾರದ ಮೇಲೂ ಕೂಡ ಕೇಳಿ ಬರ್ತಾ ಇದೆ. ಅದೇ ಆರೋಪವನ್ನ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ಅವರು ಮಾಡ್ತಿರುವಂತದ್ದು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಏನಾದ ಆದಂತಹ ಭ್ರಷ್ಟಾಚಾರ ಅದು ಈಗ ಈ ಕಾಂಗ್ರೆಸ್ ಪಕ್ಷದ ಅಧಿಕಾರದ ಅವಧಿಯಲ್ಲೂ ಕೂಡ ಕಂಟಿನ್ಯೂ ಆಗಿದೆ ಅನ್ನುವಂತಹ ಒಂದು ಗಂಭೀರವಾದಂತಹ ಆಪಾದನೆ ಮಾಡ್ತಿದ್ದಾರೆ. ಸ್ವತಃ ಈಗ ಕೆಂಪಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಇವತ್ತು ನೀವು ಮಾಧ್ಯಮಗೋಷ್ಠಿಯನ್ನು ಮಾಡಿದ್ರಿ, ಆ ಸಂದರ್ಭದಲ್ಲಿ ಹಲವು ಅಂಶಗಳನ್ನ ವ್ಯಕ್ತಪಡಿಸ್ತಾ ಇದ್ದೀರಿ. ಪ್ಯಾಕೇಜ್ಗಳ ಟೆಂಡರ್ ಇಂದ ಅದು ಒಂದು ರೀತಿಯಲ್ಲಿ ನಮಗೆ ಗೋಲ್ಮಾಲ್ ಕಾರಣ ಆಗ್ತಾ ಇದೆ, ಸಾಕಷ್ಟು ಸಂಶಯಕ್ಕೆ ಆಸ್ಪದ ಆಗ್ತಾ ಇದೆ. ಅದ್ರ ಜೊತೆಗೆ ಹಿಂದಿನ ಗೌರ್ಮೆಂಟ್ ಆದಂತಹ ಏನು ಕಮಿಷನ್ ಆರೋಪ ಏನಿದೆ ಅದನ್ನ ತಾವು ಕಂಟಿನ್ಯೂಷನ್ ಆಗಿ ಮಾತಾಡ್ತಾ ಇದ್ದೀರಾ.
ನಾನು <clears throat> ಕಂಟಿನ್ಯೂಷನ್ ಆಗ್ತಾ ಇಲ್ಲ. ಆಗಿನ ಕಾಲದಲ್ಲಿ ಎಲ್ಲ, ಹಿಂದಿನ ಕಾಲದಲ್ಲಿ ಎಮ್ ಎಲ್ ಎ ಅವರೆಲ್ಲ ಡೈರೆಕ್ಟಾಗಿ ದುಡ್ಡು ಕೇಳ್ತಾಯಿದ್ರು, ಅದರಿಂದ ನೇರವಾಗಿ ಅರ್ಹತ. ಈಗ ನಾವು ಯಾರ ಮೇಲೆ ನೇರವಾಗಿ ಅರ್ಹತೆ. ಬಟ್ ಅಧಿಕಾರಿಗಳು ಏನಾಗಿದೆ ಅಂದರೆ ಅವ್ರನ್ನ ಯಾರು ಕಣ್ ಅನ್ಕಂಟ್ರೋಲಬಲ್ ಆಗಿದೆ. ಅವ್ರು ಇಷ್ಟ ಬಂದಂಗೆ ಇದು ಮಾಡ್ತಾರೆ, ಅವ್ರು ಹೇಳ್ದಾಗ ನಾವು ಇದು ಮಾಡಬೇಕು, ಎಲ್ಲ ಎದುರಿಸ್ತಾರೆ ಕಾಂಟ್ರಾಕ್ಟ್ರುಗಳಿಗೆ, ಅದೆಲ್ಲ ಮಾಡಿ ಇದು ಮಾಡಿ. ಆದ್ದರಿಂದ ಅದರ ಈ ನಾವು ಅಂದ್ಕೊಂಡಿರೋದು ಅವ್ರ ಅಧಿಕಾರಿಗಳು ಹಿಂಸೆ ಕೊಡ್ತಾರೆ ಅಂತ ಅವ್ರನ್ನ ಅವ್ರ ಮೇಲೆ ನಾವು ಫಾರ್ಟಿ ಪರ್ಸೆಂಟ್ ಕರೆಕ್ಷನ್ ಮಾಡ್ತಾರೆ ಅಂತ ನಾನೇನು ಹೇಳಿಲ್ಲ. ಬಟ್ ಮುಂದುವರಿತಾ ಇದೆ ಕ ಭ್ರಷ್ಟಾಚಾರ.
ಸರ್, ಮುಖ್ಯವಾಗಿ ಯಾವ್ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ?
ಸರ್, ಈಗ ಯಾವ ಇಲಾಖೆ ಅಂತ ಕ್ವಶನ್ ಬರೋದಿಲ್ಲ, ಎಲ್ಲದರಲ್ಲಿದೆ. ಬಟ್ ನನಗೆ ಗೊತ್ತಿದೆ ಪಿ ಡಬ್ಲ್ಯೂ ಡಿಯಲ್ಲಿ ಚೀಫ್ ಅವರು P W D minister package ಕರೀಲೇಬೇಡಿ ಅಂತ ಹೇಳಿದರೆ ಅದರ ಪ್ರಕಾರ ನಡೀತಾ ಇದೆ, ಅವರನ್ನೇ ನಡೀತಾರೆ. ಬಟ್ ಇನ್ನೆಲ್ಲ ಕಡೆನೂ ಪ್ಯಾಕೇಜ್ ಮಾಡಬೇಡ ಅಂದ್ರೂ ಮಾಡ್ತಾಯಿದ್ದಾರೆ. ಚೀಫ್ ಮಿನಿಸ್ಟ್ರ್ ಸ್ವಂತವಾಗಿ ಹೇಳಿದ್ದಾರೆ ಫಿಫ್ಟಿ ಪರ್ಸೆಂಟ್ ಲೋಕಲ್ ಕಾಂಟ್ರಾಕ್ಟರ್ ಅನುಕೂಲ ಮಾಡಿ, ಇನ್ನು ಮಿಕ್ಕಿದ್ದು ಮೇಜರ್ ವರ್ಕ್ಸ್ ಇದ್ದರೆ ಎಲ್ಲ ಪ್ಯಾಕೇಜ್ ಮಾಡಿ. ಅವರು ಎಲ್ಲದಕ್ಕೂ ಪ್ಯಾಕೇಜ್ ಮಾಡೋಕೆ ಹೊರಟಿದ್ದಾರೆ. ಅದರ ಬಗ್ಗೆ ನೇರವಾದ ಹೋರಾಟ.
ಸರ್, ಹಿಂದೆ ತಾವು ಬಿಜೆಪಿ ಗೌರ್ಮೆಂಟಲ್ಲಿ ಒಂದಿಷ್ಟು ಇಲಾಖೆಗಳ ಬಗ್ಗೆ, ಜಲಸಂಪನ್ಮೂಲ, ಬೇರೆ ಬೇರೆ ಇಲಾಖೆಗಳ ಬಗ್ಗೆ ನೇರವಾಗಿ ಸಚಿವರೇ ಕೇಳ್ತಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ರಿ. ಈಗಲೂ ಕೂಡ ಸ ಈ ಒಂದು ಸರ್ಕಾರದಲ್ಲೂ ಕೂಡ ಸಚಿವರು ಕೇಳ್ತಿದಾರಾ?
ಇದುವರೆಗೂ ನಮಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೆ. ಆಗಲಿ ಯಾವುದೇ ಮಂತ್ರಿ ಆಗಲಿ ಎಮ್ ಎಲ್ ಎ ಆಗಲಿ ಇದಕ್ಕೆ ಕೇಳಿಲ್ಲ. ಬಟ್ ಈಗಿನ ಮಂತ್ರಿಗಳು ಏನಾಗಿದೆ, ನಿಮ್ದು ಏನಾದ್ರು ಸಮಸ್ಯೆಗಳಿದ್ದರೆ ಬನ್ನಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾರೆ. ಆಗ ನಮ್ಮನ್ನ ಹತ್ರನೇ ಸೇರಿಸ್ತಾಯಿಲ್ಲ, ಈಗ ಹತ್ರ ಸೇರಿಸ್ತಾರೆ ಮಾತಾಡೋಕ್ಕೆ. They are discussing, ನಮ್ಮ ಹತ್ರ ಹತ್ರ ಡಿಸ್ಕಸ್ ಮಾಡ್ತೀವಿ ಅನ್ನೋವಾಗ ನಾವು ಯಾವ ಟು ಒಬೇ that ಅಲ್ವಾ.
ಈಗ ಕೆಲವೇ ದಿನಗಳ ಹಿಂದೆ ತಾವು ಡಿ ಸಿ ಎಂ ಅನ್ನು ಕರೆಸಿ ಸನ್ಮಾನ ಮಾಡ್ತೀರಾ, ಒಂದು ಒನ್ ಟು ಒನ್ ಮೀಟಿಂಗ್ ಕೂಡ ಮಾಡ್ತೀರಾ ಒಂದು ಹೋಟೆಲ್ನಲ್ಲಿ, ಖಾಸಗಿ ಹೋಟೆಲ್ನಲ್ಲಿ. ಅದು ಯಾವ ವಿಚಾರಕ್ಕೆ? ಅದಾದ್ಮೇಲೆ ಈಗ ನೀವು ಸರ್ಕಾರದ ವಿರುದ್ಧ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ, ಮುಖ್ಯವಾಗಿ ಯಾವ ವಿಚಾರಕ್ಕೆ? ಎಲ್ಲೋ ಒಂದು ರೀತಿಯಲ್ಲಿ ಅದು ಅನುಮಾನಾಸ್ಪದವಾಗಿ ಮೂಡ್ತಾ ಇರುವಂಥದ್ದು.
ಸರ್, ಸರ್ಕಾರದ ವಿರುದ್ಧ ಅಲ್ಲ ಇದು ಹೇಳೋದು, ಪ್ಯಾಕೇಜ್ ಸಿಸ್ಟಮ್ ವಿರುದ್ಧ ನಾವು ಮಾಡ್ತಾ ಇರೋದು.
ಡಿ ಸಿ ಎಮ್ನ ಸನ್
ಅಲ್ಲ, ಸರ್ಕಾರನೇ ಅಲ್ವಾ ಕೊಡುವಂಥದ್ದು?
ಅಲ್ಲ, ಆ್ಯಕ್ಚುಲಿ ಏನಾಗಿದೆ ಅವ್ರಿಗೆ ಗೊತ್ತಿಲ್ಲದೆ ನಡೀತಾ ಇರೋದು ಅಂತ ನಾವು ಹೇಳ್ತಾ ಇರೋದು. ಈಗ ಚೀಫ್ ಮಿನಿಸ್ಟ್ರಿಗೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟ್ರ್ ಇನ್ಸ್ಟ್ರಕ್ಷನ್ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಲೋಕಲ್ ಕಾಂಟ್ರಾಕ್ಟರ್ ಅನುಕೂಲ ಆಗಂಗೆ ಕೆಲಸಗಳು ಮಾಡಿಸಿ ಅಂತ. ಅವ್ರು ಯಾರನ್ನೂ ಕೇಳ್ದೆ ಅವ್ರಿಗೆ ಇಷ್ಟ ಬಂದಾಗ ಮಾಡ್ತಾರೆ. ಅವಿ ಅದಕ್ಕೆ ಹೇಳ್ತಾ ಇರೋದು ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ ಅಂತ. ಲಾಸ್ಟ್ ಟೈಮ್ ಚೀಫ್ ಮಿನಿಸ್ಟರ್ ಇವ್ರನ್ನ ಡೆಪ್ಟಿ ಚೀಫ್ ಮಿನಿಸ್ಟರ್ ಕರೆದಿದ್ದೇನೆಂದರೆ ಎಲ್ಲ ಅವ್ರ ಸಮಸ್ಯೆಗಳೆಲ್ಲ ಬಿ ಬಿ ಎಂ ಪಿಯಲ್ಲಿ ಕಾಂಟ್ರಾಕ್ಟ್ರು ಕೇಳಿದ್ರು ಅವ್ರ ಸಮಸ್ಯೆ. ಅವ್ರು ಹೇಳಿದ್ದಾರೆ ನಿಮ್ದು ಏನೇ ಸಮಸ್ಯೆ ಇದ್ದರೆ ಬನ್ನಿ, ನಾನು ಸೆಟ್ಲ್ ಮಾಡ್ತೇನೆ ಅಂದಾಗ ನಾವು ಯಾಕೆ ಅವ್ರಿಗೆ ನಷ್ಟ ಈಗ ನೀವು ಕರೆದ್ಬಿಟ್ಟು ಬ
ಅಲ್ಲ, ಅದೇ ವಿಚಾರಕ್ಕೆ ತಾವೀಗ ಬಿ ಬಿ ಎಂ ಪಿ ವಿಚಾರನೇ ಹೇಳ್ತಿದ್ದಾರೆ. ಕಳೆದ ಒಂದು ವಾರದಲ್ಲಿ ಮುನ್ನೂರು ಕೋಟಿ ಪ್ಯಾಕೇಜ್ ಟೆಂಡರ್ ಕರೆದಿದ್ದಾರೆ ಅನ್ನುವಂಥ ವಿಚಾರವನ್ನ.
ಸರ್ ಅವರಿಗೆ ಈಗ ನಾವು ಒಂದು ನಮ್ಮ ಕಾಂಟ್ರಾಕ್ಟ್ರುಗಳು ಕೆಲವರೆಲ್ಲ ಇದಕ್ಕೆ ಹೋಗಿದ್ದರು, ಕಮಿಷನ್ ಮೀಟ್ ಮಾಡಿದ ಯಾವುದೋ ಪರ್ ಪರ್ಟಿಕ್ಯುಲರ್ ಅವರು ಕಮಿಷನ್ಗೆ ಗೊತ್ತಿಲ್ಲದಿರೋ ಟೆಂಡರ್ ಕರೆದಿದ್ದರು. ಅದರ ಬಗ್ಗೆ ಇದು ಮಾಡಿದ್ರು, ಕ್ಯಾನ್ಸಲ್ ಮಾಡಿದರು, ಮತ್ತೆ ಕರೆದಿದ್ದಾರೆ. ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ we are ready. ಅವ್ರು ನಾವು ಅವ್ರಿಗೆ ಕೇಳದೆ ಏನೂ ಹೇಳೋಕ್ಕಾಗೋದಿಲ್ಲ.
ಸರ್, ಈಗ ಮುಖ್ಯವಾಗಿ ಈಗ ಮುನಿರತ್ನ ಅವರು ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ನ ಪಕ್ಷದ ವಿರುದ್ಧ ಈಗ ಕಾಂಗ್ರೆಸ್ನವರೇ ಮಾತಾಡ್ತಿದ್ದಾರೆ. ಹಿಂದೆ ನಮ್ಮ ಸರ್ಕಾರದ ವಿರುದ್ಧ ಮಾತಾಡಿದಂತಹ ಕಾಂಗ್ರೆಸ್ ಗುತ್ತಿದಾರರು ಈಗ ಸ್ವತಃ ಅವ್ರ ಪಕ್ಷದ ವಿರುದ್ಧನೇ ಈಗ ಮಾತಾಡ್ತಿರೋಂಥ ಆರೋಪವನ್ನು ಮಾಡ್ತಾರೆ ಅವರು.
ನನಗೆ ಅವೆಲ್ಲ ಗೊತ್ತಿಲ್ಲ ಸರ್. ಯಾವ ಪಕ್ಷ ನಮಗೆ, ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಪಕ್ಷ, ಜೆ ಡಿ ಎಸ್ ಪಕ್ಷ ಅಲ್ಲ ಸರ್. ನಮಗೇನು ಕಂಟ್ರಾಕ್ಟರ್ ಪಕ್ಷ. ನಾವು ನಮಗಾಗಿರೋ ಸಮಸ್ಯೆಗಳು ಹೇಳ್ತೀವಿ ಅಷ್ಟೇ ಹೊರತು ಯಾವುದೇ ಒಬ್ಬರ ವ್ಯಕ್ತಿ ಅಥವಾ ಇದರ ಮೇಲೆ ಇಲ್ಲ, ಯಾವುದೇ ವ್ಯಕ್ತಿಗಳ ಮೇಲೆ ನಾವು ಆರೋಪ ಮಾಡ್ತಾ ಇಲ್ಲ.
ಸರ್, ಈಗ ಮುಖ್ಯವಾಗಿ ತಾವು ಈ ಒಂದು ಸರ್ಕಾರ ಬಂದಾದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ದೀರಾ, ಡಿ ಸಿ ಎಂ ಅವ್ರನ್ನ ಭೇಟಿ ಮಾಡಿದ್ದೀರಾ. ಹಿಂದೆ ಕೂಡ ಕೆಲವು ವಿಚಾರಗಳನ್ನ ನೇರವಾಗಿ ಕೆಲವು ಗುತ್ತಿಗೆದಾರರು ಕೂಡ, ಬಿ ಬಿ ಎಂ ಪಿ ಗುತ್ತಿಗೆದಾರರು ಕೂಡ ಆರೋಪಗಳನ್ನು ಮಾಡಿದ್ರು. ಆದ್ಮೇಲೆ ಹಲವು ಮನವಿಗಳನ್ನು ಕೊಟ್ಟಿದ್ರು. ಹಾಗಿದ್ರೆ ಯಾವ ಮನವಿ ಕೂಡ ಈ ಸರ್ಕಾರದಲ್ಲೂ ಪುರಸ್ಕಾರ ಆಗಿಲ್ವಾ? ನಿಮ್ಮ ಬೇಡಿಕೆಗಳು ಯಾವುದು ಈಡೇರಿಲ್ವಾ?
ಸರ್, ಈಗ ಉದಾಹರಣೆಗೆ ಹೇಳೋದು ಸರ್, ಒಂದು ಕೋಟಿ ಒಳಗಡೆ ಇರೋ ಪೇಮೆಂಟ್ಸ್ ಎಲ್ಲ ರಿಲೀಸ್ ಮಾಡೋಕ್ಕೆ ಆರ್ಡರ್ ಮಾಡಿದ್ದಾರೆ. ಈಗ that was the most relief, ಸರ್ಕಾರ ನಮಗೆ ಕೊಟ್ಟಿರೋ ರಿಲೀಫ್ ಅದು. ಆಮೇಲೆ ಈ ಮೋರ್ ದ್ಯಾನ್ ಫಿಫ್ಟಿ ಪರ್ಸ್ ಇದು ಹಂಡ್ರೆಡ್ ಕ್ರೋರ್ಸ್ ನೂರು ಕೋಟಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ ಒಂದು ಹದಿನೈದು ದಿವಸದ ಒಳಗಡೆ ಅಂತ ಹೇಳಿದ್ದಾರೆ. ನಮ್ಮ ಇದಕ್ಕೆ ಆಗಲ್ಲ. ನಾವು ಹತ್ತು ವರ್ಷ ಇದು ಮೂರು ವರ್ಷ ನಾಲ್ಕು ವರ್ಷ ಹೋರಾಟ ಮಾಡಿದ್ರು ನಮ್ಮ ಹತ್ರ ಕೇಳಿದಾಗ ನಮ್ಮ ಸಮಸ್ಯೆಗಳು ಈಗ ಪೇಮೆಂಟ್ ವಿಷಯದಲ್ಲೂ ರಿಲೀಫ್ ಸಿಕ್ಕಿದೆಯಾ? ಅದೇ ಥರ ಈ ನಾವು ಎಲ್ಲರಿಗೂ ನಾವು ಅವ್ರ ಹತ್ರ ಡಿಸ್ಕಸ್ ಮಾಡಿದ್ರೆ ನಮ್ಮ ಪ್ರಮ ಅವ್ರು ಏನು ಹೇಳ್ಬೋದು ನೋಡೋಣ, ಅವ್ರ ಸಮಸ್ಯೆ ಏನು ಅಂತ ಕೇಳ್ತೀವಿ, ತೀರ್ಮಾನ ಮಾಡ್ತೀವಿ.
ಹಿಂದೆ ಆದಂತಹ ಒಂದು ಪಾರ್ಸಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಸಂಬಂಧಪಟ್ಟಾಗ ಈಗ ನಾಗಮೋಹನ್ ದಾಸ್ ಅವರ ಕಮಿಟಿ ಏನಿದೆ ಒಂದು ಎನ್ಕ್ವೈರಿಯನ್ನು ಮಾಡ್ತಾ ಇದೆ. ಈಗಿರುವಂಥ ಭ್ರಷ್ಟಾಚಾರದ ಬಗ್ಗೆ ತಾವು ದಾಖಲೆಗಳನ್ನು ಕೊಡ್ತೀರಾ ಅವರಿಗೆ? ಕೊಡ್ತಿದ್ದೀರಾ?
ಸರ್, ಇನ್ನೂ ಸ್ಟೇಜ್ ಬಂದಿಲ್ಲ, ಸಮಯ ಬಂದಾಗ ಕೊಡ್ತೀವಿ.
ಯಾಕೆ ಹಿಂದೆ ಪಿ ಡಬ್ಲ್ಯೂ ಡಿ ಕಚೇರಿಯಲ್ಲಿ ತಾವು ಹೋಗಿ ಭೇಟಿ ಮಾಡಿ ಅಲ್ಲಿರುವಂತಹ ಒಂದಿಷ್ಟು ಭ್ರಷ್ಟಾಚಾರದ ಬಗ್ಗೆ, ಅಕ್ರಮದ ಬಗ್ಗೆನೂ ಕೂಡ ತಾವು ನಾಗಮೋಹನ್ ದಾಸ್ ಅವರ ಕಮಿಟಿ ಕೊಡ್ತಾ ಇದೀವಿ ಅನ್ನೋಂಥ ಮಾತುಗಳನ್ನು ಆಡಿದ್ರಿ.
ಹೌದು, ಎಲ್ಲ ಕೊಡೋದೆಲ್ಲ ಕೊಟ್ಟಿದ್ದೀವಿ ಸರ್. ಈಗ ಏನಾಗಿದೆ ಮುಂದೆ ನೋಡೋಣ ಸರ್ ಯಾವ ಥರ ಇದೆ. ಈಗೇನು ಈ ನಮ್ಮದು ಈ ಮೋಸ್ಟ್ ಇಂಪಾರ್ಟೆಂಟ್ ಇರೋ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ. ಅವರು ಈಗ ನೀವು ನಿಮ್ಮ ಹತ್ರ ನಾನು ಡಿಸ್ಕಸ್ ಮಾಡ್ತೀನಿ, ನಿಮ್ಮ ಪ್ರಾಬ್ಲಮ್ ನಾನು ಸಾಲ್ವ್ ಮಾಡ್ತೀನಿ ಅಂದರೆ ನಿಮ್ಗೆ ಎಗನೆಸ್ಟಾಗಿ ಮಾತಾಡೋಕ್ಕಾಗತ್ತಾ? When you have agreed to discuss with us, I have to accept it.
ಈ ಸರ್ಕಾರಕ್ಕೆ ಹಂಗಾರೆ ಎಷ್ಟು ದಿನ ಗಡುವು ಕೊಡ್ತೀರಾ ನಮಗೆ ಮತ್ತೊಂದು?
ಗಡುವು ಕ್ವಶನೇ ಇಲ್ಲ ಸರ್. ನಾಲ್ಕು ಐದನೇ ತಾರೀಕು ನಮ್ಮದು ಒಂದು ಕ ಸಮ್ಮೇಳನ ಇದೆ, ಅದರಲ್ಲಿ ಡಿಸ್ಕಸ್ ಮಾಡ್ತೀವಿ. ನಮ್ಮ ಸಮಸ್ಯೆಗಳ ಬಗ್ಗೆ ಅವ್ರಿಗೂ ಹೇಳ್ತೀವಿ, ಅವ್ರ ಸಮಸ್ಯೆ ಇದ್ದರೆ ಅವರು ಹೇಳಲಿ. ಆಮೇಲೆ ಒಂದು ಲೀಡರ್ ಆಫ್ ಅಪೋಸಿಷನ್ನು ಕರಿತಾ ಇದ್ದೀವಿ ಐದನೇ ಎರಡನೇ ದಿವಸ, ಅವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ, ನಮ್ಮದು ಸಜೆಷನ್ ಕೊಡ್ತೀವಿ ಯಾವ ಥರ ಔಟ್ ಪ ಇದು produce the corruption and all cut down ಮಾಡೋದು ಕರ ಇಲ್ಲ. ಆಮೇಲೆ ಮುಂದಿನ ಆಗದೇ ಇದ್ದರೆ ಮುಂದೆ
ಅಲ್ಲ, ಈಗ ನಿಮ್ಮ ಈ ಈ ಒಂದು ಆರೋಪಗಳು ಅಥವಾ ಏನು ನೀವು ಮಾತಾಡ್ತಿರೋದು ಅದು ಮತ್ತೆ ನಾಳೆ ರಾಜಕೀಯವಾಗಿ ತಿರುವು ಪಡ್ಕೊಳ್ಬಹುದು. ಮತ್ತೆ ರಾಜಕಾರಣಿಗಳು ಅಥವಾ ರಾಜಕೀಯ ಪಕ್ಷಗಳು ತಮ್ಮನ್ನ ಲಾಭವಾಗಿ ಮುಂದಿನ ಚುನಾವಣೆಗಳು ಬಳಸುವಂತ ಸಾಧ್ಯತೆ ಇದೆ. ಆದ್ರೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ನಾವು ಯಾವುದೇ ರಾಜಕಾರಣಿಗಳ ಪ ಕೈಗೊಂಡಲ್ಲ ನಾವು, ಅಥವಾ ಕಾಂಗ್ರೆಸ್ಸು ಬಿ ಜೆ ಪಿ ಯಾರೂ ನಮಗಿದಲ್ಲ, ನಮಗೆಲ್ಲರೂ ಸಮನಾಗಿರೋರೆ. ನಮ್ಮ ಸಮಸ್ಯೆಗಳು ಮಾತ್ರ ಹೇಳ್ತೇವೆ ಹೊರತು ಬೇರೆಯವ್ರ ಸಮಸ್ಯೆ ಕೇಳೋದಿಲ್ಲ.
ಓಕೆ, ಒಟ್ಟಾರೆ ಇದು ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಅಂತ ಕೆಂಪಣ್ಣ ಅವರ ಮಾತು. ಕ್ಯಾಮರಾ ಪರ್ಸನ್ ರಾಜು ಜಿ ಸಿ ಜೊತೆ Ganesh Hegde, B T V news, Bengaluru.